Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ S I T S ತಂತ್ರಾಂಶದಲ್ಲಿ ನಾವು ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಂಡಿರ್ತೇವೆ. ಆ ಒಂದು ಟೆಕ್ಸ್ಟ್ ಬುಕ್ಕನ್ನು ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಆನಂತರ ಉಳಿದಂತಹ ಟೆಕ್ಸ್ಟ್ ಬುಕ್ಗಳನ್ನು ನಾವು ಬ್ಲಾಕಿಗೆ RETURN ಮಾಡಬೇಕಾಗ್ತದೆ. ಅದು ಹೇಗೆ RETURN ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನೀವು ಯಾವುದಾದ್ರೂ ಬ್ರೌಸರ್ ಮೂಲಕ S I T S ತಂತ್ರಾಂಶದಲ್ಲಿ ಲಾಗಿನ್ ಆಗಿ ಆನಂತರ ನಾವಿಲ್ಲಿ ನೋಡ್ಬೋದು. ಓಕೆ, ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತೇಳಿ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು RETURN ಮಾಡೋದಕ್ಕಿಂತ ಮುಂಚೆ ನಾವು ಒಂದಷ್ಟು ಅಂಶಗಳನ್ನು ಗಮನಿಸಬೇಕು. ನಮ್ಮ ಶಾಲೆಗೆ ಸರಬರಾಜಾಗಿರ್ತಕ್ಕಂತಹ ಎಲ್ಲ ಟೆಕ್ಸ್ಟ್ ಬುಕ್ಗಳನ್ನು ನಾವು ರಿಸೀವ್ ಮಾಡ್ಕೊಂಡಿದ್ದೀವ, ಆ ಒಂದು ರಿಸೀವ್ ಮಾಡ್ಕೊಂಡಿರ್ತಕ್ಕಂತಹ ಪಠ್ಯಪುಸ್ತಕಗಳನ್ನು ವಿದ್ಯಾರ್ಥಿಗಳಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ವಾ ಅಂತೇಳಿ ನಾವು ಕನ್ಫರ್ಮ್ ಮಾಡ್ಕೋಬೇಕು. ಹಾಗಾಗಿ ಡೆಲಿವರಿ ಚಲನ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನಮ್ಮ ಶಾಲೆಗೆ ರೀಸೆಂಟಾಗಿ ಏನಾದರೂ ಟೆಕ್ಸ್ಟ್ ಬುಕ್ಗಳನ್ನು ಕಳಿಸಿದರೆ ಇಲ್ಲಿ ನೋಡಿ, ಮೊದಲು ಒಂದು ಚಲನನ್ನು ನಾವು ರಿಸೀವ್ ಮಾಡಿಕೊಂಡು ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಆನಂತರ ರೀಸೆಂಟಾಗಿ ಈಗ ಈ ಒಂದು ಡೇಟಲ್ಲಿ ಮತ್ತೊಂದು ಬ್ಲಾಕಿಂದ ಡೆಲಿವರಿ ಚಲನ್ ಬಂದಿದೆ, ಅದನ್ನು ಕೂಡ ನಾವು ರಿಸೀವ್ ಮಾಡ್ಕೊಳ್ಬೇಕು. ಅದನ್ನು ಕೂಡ ನಾವು ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಬ್ಯೂಟನ್ನು ಮಾಡಬೇಕು. ಇವೆರಡು ಡೆಲಿವರಿ ಚಲನನ್ನು ರಿಸೀವ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ ನಂತರ ನಾವು ಉಳಿದಂತಹ ಪಠ್ಯಪುಸ್ತಕಗಳನ್ನು ನಾವು ಬ್ಲಾಕಿಗೆ RETURN ಮಾಡಬೇಕಾಗ್ತದೆ. ಹಾಗಾಗಿ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಟೆಕ್ಸ್ಟ್ ಬುಕ್ಗಳನ್ನು ಬ್ಲಾಕಿಗೆ RETURN ಮಾಡಲಿಕ್ಕೋಸ್ಕರ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಗಮನಿಸ್ಬೋದು, ಲಾಸ್ಟಿಗೆ ಒಂದು ಆಪ್ಷನ್ ಇದೆ ನೋಡಿ, text book return to block ಅಂತ ಹೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು text book return to block ಅಂತೇಳಿ ಇಲ್ಲಿ ಗಮನಿಸ್ಬೋದು, no data available in this table ಅಂತೇಳಿದೆ. ಈಗ ನಾವು ಒಂದು ಚಲನನ್ನು ಆ್ಯಡ್ ಮಾಡಬೇಕಾಗ್ತದೆ. ಆ್ಯಡ್ ನ್ಯೂ ಚಲನ್ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಡೇಟ್ ಆಫ್ ಸಪ್ಲೈ ಅಂತೇಳಿದೆ, ಇಲ್ಲಿ ಕ್ಯಾಲೆಂಡರ್ನ ಸೆಲೆಕ್ಟ್ ಮಾಡಿಕೊಂಡು ಡೇಟನ್ನು ಚೂಸ್ ಮಾಡ್ಕೊಳ್ಳಿ. ಅಟ್ ಪ್ರೆಸೆಂಟ್ ಡೇಟ್ ಬರ್ತದೆ. ಹಾಗೆಯೇ ಎಕ್ಸ್ಪೆಕ್ಟೆಡ್ ಡೇಟ್ ಅಂತೇಳಿದೆಯಲ್ಲ, ಡೆಲಿವರಿ ಅಂತೇಳಿ ಬಿ ಯು ಕಚೇರಿಗೆ ಯಾವ ಡೇಟಿಗೆ ನಾವು ಪುಸ್ತಕಗಳನ್ನು RETURN ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಅದರ ಮುಂದಿನ ಡೇಟನ್ನು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಆನಂತರ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಚಲನ್ ಜನ್ರೇಟ್ ಆಗ್ತದೆ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ಚಲನ್ ನಂಬರ್ ಇದೆ, ಸಕ್ಸಸ್ಫುಲಿ ಕ್ರಿಯೇಟೆಡ್ ಅಂತೇಳಿ ಬರ್ತದೆ. ಇಲ್ಲಿ ಕ್ಲಾಸಸ್ ಇದೆ, ಪ್ರತಿಯೊಂದು ಬಾಯಿ ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಇಂಡೆಡ್ ಟೆಸ್ಟನ್ನು ಕೊಟ್ಟಿದ್ವಿ, ಆನಂತರ ಎಷ್ಟು ಬುಕ್ಸನ್ನು ರಿಸೀವ್ ಮಾಡ್ಕೊಂಡಿದ್ವಿ, ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ, ಹಾಗೆಯೇ ಎಷ್ಟು ಬುಕ್ಸು ಉಳಿದಿದೆ ಅಂತೇಳಿ ಆ ಒಂದು ಮಾಹಿತಿಯನ್ನು ನಾವು ನೋಡ್ಬೋದು, ಲೆಫ್ಟ್ ಬುಕ್ಸ್ ಅಂತೇಳಿ. ಅದನ್ನು ನಾವೀಗ RETURN ಮಾಡಬೇಕಾಗ್ತದೆ. ಇಲ್ಲೆಲ್ಲ ಝೀರೋ ಇದೆ. ಆಗ ಇಲ್ಲಿ ನೋಡ್ಬೋದು ನಾವು ಸ್ಟ್ಯಾಂಡರ್ಡ್ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನ್ನಲ್ಲಿ ಕ್ಲಾಸ್ ಮೇಲೆ ಬ್ಲೂ ಕಲರ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಂದು ತರಗತಿಯನ್ನು ನಾವು ಈ ರೀತಿ ಚೂಸ್ ಮಾಡಬೇಕಾಗ್ತದೆ.
ನಾವೀಗ ನೋಡ್ಬೋದು, ಫಸ್ಟ್ ಸ್ಟ್ಯಾಂಡರ್ಡಿಗೆ ಸಂಬಂಧಪಟ್ಟಂಥ ಆಪ್ಷನ್ನ ನಾವು ಕ್ಲಿಕ್ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಎಲ್ಲ ಟೈಟಲ್ಗಳನ್ನು ನೋಡ್ಕೊಳ್ಳಿ, ಎಷ್ಟು ಬುಕ್ಸನ್ನು ಇಂಡೆಂಟ್ ಹಾಕಿದ್ವಿ, ಎಷ್ಟು ರಿಸೀವ್ಡ್ ಆಯಿತು, ಹಾಗೆಯೇ ನಂಬರ್ ಆಫ್ ಸ್ಟೂಡೆಂಟ್ಸ್ ಎಷ್ಟಿದೆ, ಎಷ್ಟು ಬುಕ್ಗಳಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೇವೆ, ಲೆಫ್ಟ್ ಬುಕ್ಸ್ ಅಂತೇಳಿ ಇಲ್ಲಿ ಬಂದಿರ್ತದೆ. ಇಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿ ಆಲ್ರೆಡಿ ಬಂದಿರ್ತದೆ, ನೀವು ನೋಡ್ಕೊಳ್ಳಿ, ಸರಿ ಇದೆಯಾ ಅಂತೇಳಿ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ are you sure ಅಂತೇಳಿ ಕೇಳ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ ಸೇವ್ ಆಗ್ತದೆ. ಇದೇ ರೀತಿ ನೀವು ಪ್ರತಿಯೊಂದು ತರಗತಿಯನ್ನು ಕ್ಲಿಕ್ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ನೀವು ಕನ್ಫರ್ಮ್ ಮಾಡಿಕೊಂಡು ಓಕೆ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಪ್ರತಿಯೊಂದು are you sure ಅಂತೇಳಿ ಕೇಳ್ತದೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಎಲ್ಲ ತರಗತಿಗಳನ್ನು ಕೂಡ ನೀವು ಕ್ಲಿಕ್ ಮಾಡಿ ಸೇವ್ ಮಾಡಬೇಕಾಗ್ತದೆ. ಪ್ರತಿಯೊಂದು ತರಗತಿಯನ್ನು ನಾವು ಕ್ಲಿಕ್ ಮಾಡಿ ಚೆಕ್ ಮಾಡಿ ಸೇವ್ ಕೊಟ್ಟ ನಂತರ data updated successfully for standard four ಈ ರೀತಿ ಕ್ಲಾಸನ್ನು ಯಾವ ಕ್ಲಾಸನ್ನು ನಾವು ಸೇವ್ ಮಾಡ್ತೀವೋ ಆ ನಂತರ ಇಲ್ಲಿ ಈ ರೀತಿ class four data updated successfully ಅಂತೇಳಿ ಬರ್ತದೆ. ಇಲ್ಲಿ ಸೇವ್ ಆಪ್ಷನ್ ಕ್ಲಿಕ್ ಮಾಡಿ ಒಂದು ಐದು ಸೆಕೆಂಡ್ ವೆಯ್ಟ್ ಮಾಡಿ. ಆನಂತರ ನಾವಿಲ್ಲಿ ಗಮನಿಸ್ಬೋದು, ಅದೇ ಇಂಟರ್ಫೇಸ್ ಬರ್ತದೆ, ಚೇಂಜ್ ಆಗ್ತದೆ. ವೆಯ್ಟ್ ಮಾಡಿ. ಓಕೆ, ಈ ರೀತಿ ಬರ್ತದೆ ನೋಡಿ, data successfully for standard two ಅಂತೇಳಿ. ಈ ರೀತಿ ವೆಯ್ಟ್ ಮಾಡಿ. ಎಲ್ಲ ತರಗತಿಯನ್ನು ಸೇವ್ ಮಾಡಿದ ನಂತರ ಈಗ ನೀವು ಬ್ಯಾಕ್ ಬನ್ನಿ. ಓಕೆ, ಇಲ್ಲಿ ಚಲನ್ ಇದೆಯಲ್ಲ, ಈ ಒಂದು ಆಪ್ಷನ್ನಿಗೆ ಬನ್ನಿ. ನಾವಿಲ್ಲಿ ನೋಡ್ಬೋದು ಚಲನ್ ನಂಬರ್ ಇದೆ, ಓಕೆ, ಚಲನ್ I D ಇದೆ, ಹಾಗೆಯೇ date of supply, expected delivery date ಇದೆ, ಪ್ರತಿಯೊಂದು ಮಾಹಿತಿ ಇದೆ. ಇಲ್ಲಿ ಎಡಿಟ್ ಆಪ್ಷನ್ ಇದೆ, ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಇದೆ, ಡಿಲೀಟ್ ಇದೆ, ಮೂರು ಆಪ್ಷನ್ ಇದೆ. ನಿಮಗೇನಾದರೂ ತೊಂದರೆ ಇದ್ದರೆ ಇದು ತಪ್ಪಾಗಿದ್ದರೆ ಡಿಲೀಟ್ ಮಾಡ್ಬೋದು ಅಥವಾ ಎಡಿಟ್ ಮಾಡ್ಬೋದು, ಪ್ರಿವ್ಯೂ ಆ್ಯಂಡ್ ಸಬ್ಮಿಟನ್ನು ಕೊಡ್ಬೋದು. ಓಕೆ, ಕ್ಲಾಸ್ಗಳನ್ನು ನೀವು ಚೆಕ್ ಮಾಡಿ ಸೇವ್ ಮಾಡಿದ ನಂತರ ನಾವಿಲ್ಲಿ ಗಮನಿಸ್ಬೋದು, ಲೆಫ್ಟ್ ಓವರ್ ಬುಕ್ಸ್ ಕಾಲಮಲ್ಲಿ ಎಷ್ಟಿದೆಯೋ ಅಷ್ಟು ಇಲ್ಲಿ ರಿಟರ್ನಲ್ಲಿ ಈ ಒಂದು ಫ್ರೀ ಕಾಲಮಲ್ಲಿ ಗೌರ್ಮೆಂಟ್ ಆಗಿರೋದ್ರಿಂದ ಈ ಕಾಲಮಲ್ಲಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಆ ನಂತರ ನೀವು ಪುನಃ ಬ್ಯಾಕ್ ಬಂದು ನೋಡ್ಬೋದು. ಟೆಕ್ಸ್ಟ್ ಬುಕ್ RETURN ಚಲನ್ ಇಂಟರ್ಫೇಸಿಗೆ ಬಂದಿದ್ದೇವೆ. ಓಕೆ, ಇಲ್ಲಿ ಮೂರು ಆಪ್ಷನ್ ಇದೆ, ನಾವು ಯಾವಾಗ ಬೇಕಾದರೂ ಇದನ್ನು ಎಡಿಟ್ ಇದೆ, ಡಿಲೀಟ್ ಇದೆ, ಓಕೆ, ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಇದೆ. ಎಲ್ಲ ಸರಿ ಇದೆ ಅಂತೇಳಿ ನಾವು ಚೆಕ್ ಮಾಡಿದ ಮೇಲೆ ಇಲ್ಲಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲೂ ಕೂಡ ನಾವು ಪ್ರಿವ್ಯೂವನ್ನು ನೋಡ್ಬೋದು. ಟೋಟಲ್ ಇಂಡೆಂಟನ್ನು ಎಷ್ಟು ಹಾಕಿದ್ವಿ, ಅನಂತರ ರಿಸೀವ್ಡ್ ಎಷ್ಟು ಬಂದಿದೆ, ಹಾಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಇದೆ, ಎಷ್ಟು ಬುಕ್ಸನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೇವೆ, ಎಷ್ಟು ಲೆಫ್ಟ್ ಓವರ್ ಇದೆ, ಹಾಗೆಯೇ ರಿಟರ್ನ್ ಎಷ್ಟನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಪ್ರತಿಯೊಂದು ಮಾಹಿತಿ ಕೂಡ ಇಲ್ಲಿ ಬಂದಿರ್ತದೆ. ಎಲ್ಲ ಸರಿ ಇದ್ದರೆ ಇಲ್ಲಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೇಳ್ತದೆ, are you sure after freeze you can't edit ಅಂತೇಳಿ ಇದೆ. ಓಕೆ ಮೇಲೆ ಕ್ಲಿಕ್ ಮಾಡಿ.
ಚಲನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ನಾವಿಲ್ಲಿ ಆ್ಯಕ್ಷನ್ ಕಾಲಮಲ್ಲಿ ನೋಡ್ಬೋದು, ವ್ಯೂ ಇದೆ, ಡಿಲೀಟ್ ಇದೆ. ಇಲ್ಲೂ ಕೂಡ ಏನಾದರೂ ನೀವು ತಪ್ಪು ಅಂತ ಹೇಳಿದರೆ ಇಲ್ಲಿ ಡಿಲೀಟ್ ಆಪ್ಷನ್ ಇದೆ. ಓಕೆ, ಎಲ್ಲ ಸರಿ ಇದ್ದರೆ ನೀವು ವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಲ್ಲಿ ಗಮನಿಸ್ಬೋದು, view text book return to block ಅಂತೇಳಿ ಇದೆ. ಪ್ರತಿಯೊಂದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಕೊನೆಗೆ ಜನರೇಟ್ ಚಲನ್ ಅಂತ ಹೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ಆ ಒಂದು ಡೆಲಿವರಿ ಚಲನ್ ಇಲ್ಲಿ ಜನ್ರೇಟ್ ಆಗ್ತದೆ, ಹಾಗೆಯೇ ಡೌನ್ಲೋಡ್ ಆಗ್ತದೆ. ಅದನ್ನು ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಓಕೆ, ಡೌನ್ಲೋಡ್ ಆಗ್ತಾ ಇದೆ. ಈ ಒಂದು ಕಾಪಿ ಜೊತೆಗೆ ನೀವು ಟೆಕ್ಸ್ಟ್ ಬುಕ್ಸನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಬ್ಲಾಕಿಗೆ ರಿಟರ್ನನ್ನು ಮಾಡಿ. ಡೌನ್ಲೋಡ್ ಆಪ್ಷನ್ ಇದೆ, ಇಲ್ಲಿ ಕ್ಲಿಕ್ ಮಾಡಿ ಡೌನ್ಲೋಡನ್ನು ಮಾಡ್ಕೊಳ್ಳಿ, ಸೇವ್ ಮಾಡಿ ಸೇವ್ ಕೊಡಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. Thank you.